ಅಯ್ಯೋ ಅಯ್ಯೋ, ಇರುವೆ ಇರುವೆ! ಪೊನ್ನಜ್ಜಿ, ಇರುವೆ ಕೈ ಮೇಲೆ ಹರಿತಾ ಇದೆ.
ಅಯ್ಯೋ ರಾಮ, ಒಳ್ಳೆ ಹಾವೋ ಹಲ್ಲಿನೋ ಹಾರ್ದ ಹಾಗ್ ಮಾಡ್ತಾ ಇದ್ದಾನೆ, ಹೆದ್ರು ಪುಕ್ಲ.
ಹಾ, ನನಗೆ ಇವತ್ತಿನ ಕತೆ ಸಿಕ್ಬಿಡ್ತು ಸಿಕ್ಬಿಡ್ತು.
ಯಾವ ಕತೆ? ಇರುವೆ ಬಗ್ಗೆನಾ?
ಹ್ಞೂ, ಇರುವೆ ಒಂದು ಬುದ್ಧಿವಂತ ಜೀವಿ. ಇವತ್ತು ಅದರ ಕತೆ ಕೇಳೋಣ ಬನ್ನಿ. ಅದೊಂದು ಭಾನುವಾರವಾಗಿತ್ತು. ಅಪ್ಪ, ಅಮ್ಮ, ಶ್ಯಾಮು, ಶೈಲ ಬಾಲ್ಕನಿಯಲ್ಲಿ ಸೇರಿದ್ರು. ಭಾನುವಾರದ ಕಾಫಿಯ ಕಾರ್ಯಕ್ರಮ ನಡೀತಾ ಇತ್ತು. ಅಮ್ಮ ಕೂಡ ಆ ದಿನ ಆರಾಮವಾಗಿ ಒಂದರ್ಧ ಗಂಟೆ ಬಾಲ್ಕನಿಯಲ್ಲಿ ಕೂತು ಕಾಫಿ ಕುಡಿದು ನಂತರ ಅಡಿಗೆ ಮನೆಯತ್ತ ಹೋಗೋಳಿದ್ಲು. ಶ್ಯಾಮು ಶೈಲ ಅಮ್ಮ ತಮಗೆ ತಂದಿಟ್ಟ ಹಾಲನ್ನು ಘಟಘಟ ಅಂತ ಕುಡಿದು ಕೆಳಗಿರಿಸಿ ಅಪ್ಪ ಅಮ್ಮನ ಸುತ್ತ ಆಟ ಆಡೋಕ್ಕೆ ಶುರು ಮಾಡಿದರು. ಅಪ್ಪ ಪೇಪರ್ ಓದ್ತಾ ಕಾಫಿಯನ್ನು ಗುಟುಕರಿಸ್ತಾ ಇದ್ರು. ಅಮ್ಮ ಮಧ್ಯೆ ಮಧ್ಯೆ ಅಪ್ಪನ ಜೊತೆಗೆ ಮಾತಾಡ್ತಾ ತಾನು ಕಾಫಿ ಕುಡಿತಾ ಇದ್ಲು. ಅಷ್ಟರಲ್ಲಿ ಶೈಲಾ, ಅಮ್ಮ ನೋಡಿಲಿ ಅಂತ ಕೂಗಿ ಕರೀತಾಳೆ. ಏನು ಅಂತ ಅಮ್ಮ ಮುಖವನ್ನು ಎತ್ತುತ್ತಾಳೆ. ಆಗ ಶ್ಯಾಮು ಕೂಡ, ನೋಡಿಲಿ ಬಾಮ್ಮ ಇಲ್ಲಿ ಇರುವೆ ಅಂತ ಅಮ್ಮನನ್ನು ಕೂಗಿ ಕರೆದ. ಅಮ್ಮ ಎದ್ದು ಅಲ್ಲಿಗೆ ಬರ್ತಾಳೆ. ಶ್ಯಾಮು ಶೈಲಾ ಇಬ್ಬರು ಕುತೂಹಲದಿಂದ ಇರುವೆಯೊಂದರ ಸಾಹಸವನ್ನು ನೋಡ್ತಾ ಇದ್ರು. ಅಷ್ಟರಲ್ಲಿ ಅಪ್ಪ ಕೂಡ ಏನಿರ್ಬೋದು ಅಂತ ತಾನೂ ಬಂದು ಅವರ ಗುಂಪಿಗೆ ಸೇರ್ಕೊಳ್ತಾನೆ. ಚಿಕ್ಕ ಇರುವೆ ಒಂದು ಅದಕ್ಕಿಂತ ಹಲವು ಬಾರಿ ದೊಡ್ಡದಾದಂತಹ ಎಲೆಯೊಂದನ್ನು ಕಚ್ಕೊಂಡು ಹೋಗ್ತಾ ಇತ್ತು. ಮಕ್ಕಳ ಜೊತೆಗೆ ಅಪ್ಪ ಅಮ್ಮನ ಕುತೂಹಲ ಕೂಡ ಕೆರಳುತ್ತೆ. ಅವರು ಅದು ಏನು ಮಾಡ್ತಾ ಇದೆ, ಯಾವ ಕಡೆ ಹೋಗ್ತಾ ಇದೆ ಅಂತ ವೀಕ್ಷಿಸೋಕ್ಕೆ ತೊಡಗ್ತಾರೆ. ಇರುವೆ ಹಲವು ತೊಂದರೆಗಳನ್ನು ಎದುರಿಸ್ತಾ ಇತ್ತು. ಒಮ್ಮೆ ಅತ್ತ ಒಮ್ಮೆ ಇತ್ತ ಹೋಗ್ತಾ ಇತ್ತು. ಒಮ್ಮೊಮ್ಮೆ ಎಲೆಯನ್ನು ಕೆಳಗಿರಿಸಿ ಸುತ್ತಲೂ ಆ ಕಡೆ ಈ ಕಡೆ ಹರಿದು ಪರೀಕ್ಷೆ ಮಾಡ್ತಾ ಇತ್ತು. ಮತ್ತೆ ಮರಳಿ ಬಂದು ಆ ಎಲೆಯನ್ನು ಕಚ್ಚಿ ಹಿಡಿದು ತನ್ನ ಪ್ರಯಾಣವನ್ನು ಮುಂದುವರಿಸ್ತಾ ಇತ್ತು.
ಹ್ಮ್, ನಾನು ನೋಡಿದ್ದೀನಿ, ಅವು ಹಾಗೇನೆ ಮಾಡ್ತವೆ.
ಹೌದು. ಆಗ ನೆಲದ ಮಧ್ಯದಲ್ಲಿ ಬಿರುಕೊಂದು ಎದುರಾಗುತ್ತೆ. ಶ್ಯಾಮು ಕೂಗ್ತಾನೆ, ಅಮ್ಮ ಈಗ ಇರುವೆ ಏನು ಮಾಡುತ್ತಮ್ಮ, ಮಧ್ಯ ಬಿರುಕು ಬಂದ್ಬಿಟ್ಟಿದೆ ಅಂತಂದ. ಹೌದು ಪಾಪ ಇರುವೆ ಅಂತ ಶೈಲಾ ಲೊಚ್ಚುಗುಟ್ಟುತ್ತಾಳೆ. ಅಮ್ಮ ಇರಿ ಇರಿ ನೋಡೋಣ, ಅದು ಏನು ಮಾಡುತ್ತೋ ಅಂತ ನೋಡೋಣ ಅಂತಂದ್ಲು.
ಶಾಮು ಶೈಲ ಬಾಗಿ ಬಾಗಿ ನೋಡ್ತಾ ಇದ್ರು. ಅಪ್ಪ ಅಮ್ಮ ಕೂಡ ನಿಂತಲ್ಲೇ ಕುತೂಹಲದಿಂದ ಇರುವೆಯ ಮುಂದಿನ ನಡೆ ಏನಿರ್ಬೋದು ಅಂತ ವೀಕ್ಷಿಸ್ತಾ ಇದ್ರು. ಇರುವೆ ಬಿರುಕಿನ ಹತ್ರ ಬಂದು ನಿಂತು ಒಂದು ಕ್ಷಣ ನೋಡುತ್ತೆ. ನಂತರ ಎಲೆಯನ್ನು ಆ ಬಿರುಕಿನ ಮೇಲೆ ಅಡ್ಡವಾಗಿ ಇರಿಸುತ್ತೆ. ಇವರೆಲ್ಲ ನೋಡ್ತಾ ನೋಡ್ತಾ ಇರೋ ಹಾಗೆ ಎಲೆ ಮೇಲೆ ತಾನು ಹರಿಯೋಕ್ಕೆ ಶುರು ಮಾಡ್ತು. ಬಿರುಕಿನ ಆ ಕಡೆ ತಲುಪಿ ನಂತರ ಎಲೆಯನ್ನು ಕಚ್ಚಿ ಹಿಡಿದು ಮೊದಲಿನ ಹಾಗೆ ಸಾಗತೊಡಗ್ತು. ಶೈಲಾ ಕೂಗ್ತಾಳೆ, ಅಮ್ಮ ನೋಡಮ್ಮ, ಈ ಇರುವೆ ಎಷ್ಟು ಜಾಣತನದಿಂದ ಬಿರುಕಿನ ಮೇಲೆ ಎಲೆ ಇಟ್ಟು ಅದ್ರ ಮೇಲೆ ಹರಿದು ಆ ಕಡೆ ಸೇರ್ತು ಅಂತಂದ್ಲು. ಸೂಪರ್ ಇರುವೆ, ಎಲೆಯನ್ನು ಬ್ರಿಡ್ಜ್ ಮಾಡ್ಕೊಂಡ್ಬಿಟ್ಟಿದೆ ನೋಡು, ಎಷ್ಟು ಬುದ್ಧಿವಂತಿಕೆ ಇದಕ್ಕೆ ಅಂತ ಶಾಮು ತನ್ನ ಕಣ್ಣುಗಳನ್ನು ಮತ್ತಷ್ಟು ಅರಳಿಸಿ ಹೇಳ್ದ. ಆಗ ಅಪ್ಪ, ನೋಡು, ಸೃಷ್ಟಿಯ ಎಷ್ಟು ಸಣ್ಣ ಜೀವಿ ಈ ಇರುವೆ. ಅದರ ಮೆದುಳು ಒಂದು ಕಣದಷ್ಟಿರ್ಬೋದು, ಆದರೆ ಅದು ಎಷ್ಟು ಸಕ್ರಿಯವಾಗಿದೆ, ಎಷ್ಟು ಜಾಣತನ ಅದರಲ್ಲಿ ಅಡಗಿದೆ ಅಂತ ಹೇಳಿದಾಗ ಅಮ್ಮ, ಇದೇ ಭಗವಂತನ ಮಹಿಮೆ ಅನ್ನೋದು. ಆ ಪುಟ್ಟ ಮಿದುಳಿನಲ್ಲಿ ಸಮಸ್ಯೆಯನ್ನು ನೋಡಿ ವಿಶ್ಲೇಷಿಸುವ, ಸಮಗ್ರಹಿಸುವ, ಪರಿಹಾರ ಹುಡುಕುವ ಸಾಹಸ ತೋರುವ ಮತ್ತು ಅದನ್ನು ಪರಿಹರಿಸುವ ಸಾಮರ್ಥ್ಯವನ್ನು ಆ ಭಗವಂತ ಅದಕ್ಕೆ ಕೊಟ್ಟಿದ್ದಾನೆ ಅಲ್ವೇ? ಇದೇ ಸೃಷ್ಟಿಯ ವೈಚಿತ್ರ್ಯ ಅಂತಂದ್ಲು. ಅಷ್ಟರಲ್ಲಿ ಶಾಮು ಶೈಲಾ ಇಬ್ಬರು ಆ ಇರುವೆ ಹಿಂದೆ ಬಿದ್ದಿದ್ರು. ಅದು ಅಲ್ಲಿ ಹೋಗಿ ಇಲ್ಲಿ ಸಾಗಿ ಕೊನೆಗೂ ತನ್ನ ಗೂಡಿನ ಹತ್ರ ಬರುತ್ತೆ. ಅದೊಂದು ನೆಲದಲ್ಲಿನ ಪುಟ್ಟ ತೂತಾಗಿತ್ತು. ಇರುವೆಯ ವಾಸ ಅದರಲ್ಲಿತ್ತು. ಇರುವೆ ಎಲೆ ಹಿಡಿದು ಆ ಕಡೆ ಈ ಕಡೆ ಹೋಗುತ್ತೆ. ಎಲೆ ಹಿಡಿದು ಗೂಡೊಳಗೆ ತಾನು ಹೋಗೋಕ್ಕೆ ಪ್ರಯತ್ನ ಮಾಡುತ್ತೆ. ಅದು ಸಾಧ್ಯ ಆಗೋದೇ ಇಲ್ಲ. ಹೀಗೆ ಇರುವೆ ಎಲ್ಲ ರೀತಿಯಲ್ಲಿ ಎಲೆಯನ್ನು ಒಳಗೆ ತಗೊಂಡು ಹೋಗೋಕ್ಕೆ ಸತತ ಪ್ರಯತ್ನವನ್ನು ಪಡುತ್ತೆ. ಅದು ವಿಫಲವಾದಾಗ ಎಲೆಯನ್ನು ಹೊರಗೆ ಬಿಟ್ಟು ತಾನು ಒಳಗೆ ನಡೆಯುತ್ತೆ.
ಅಯ್ಯೋ, ಹೀಗಾಗೋಯ್ತೆ.
ಹ್ಞೂ ಆಗ ಶೈಲ, ಪಾಪ ಇರುವೆ ಎಷ್ಟು ಕಷ್ಟಪಟ್ಟು ಆ ದೊಡ್ಡ ಎಲೆಯನ್ನು ತಂತು. ಆದರೆ ಇಷ್ಟು ದೊಡ್ಡ ಎಲೆಯನ್ನು ಅದು ಹೇಗೆ ಆ ಸಣ್ಣ ತೂತಿನೊಳಗೆ ತಗೊಂಡು ಹೋಗುತ್ತೆ ಅಲ್ವೇ ಅಮ್ಮ ಅಂತಂದಾಗ ಅಪ್ಪ ಅಮ್ಮನಿಗೆ ಹೇಳ್ತಾರೆ, ನೋಡು, ಜೀವನದ ಅತಿ ದೊಡ್ಡ ರಹಸ್ಯವನ್ನು ಈ ಸಣ್ಣ ಇರುವೆ ನಮಗೆ ತೋರಿಸ್ಕೊಡ್ತು. ನಾವು ಕೂಡ ನಮ್ಮನೆ, ನಮ್ಮ ಮಕ್ಕಳು, ನಮ್ಮ ಕುಟುಂಬ ಅಂತೆಲ್ಲ ಚಿಂತಿಸ್ತೇವೆ. ನಮ್ಮ ಕೆಲಸದ ಬಗ್ಗೆ ಚಿಂತಿಸ್ತೇವೆ. ಹೇಗೆ ಹಣ ಸಂಪಾದನೆ ಮಾಡೋದು ಅಂತ ಚಿಂತನೆ ಮಾಡ್ತೇವೆ. ವಾಸಿಸೋಕೆ ಚಂದದ ಮನೆ ಬೇಕು ಅಂತ ಕೊರಗ್ತೇವೆ. ಓಡಾಡೋಕ್ಕೆ ಬೆಲೆಯುಳ್ಳ ವಾಹನಗಳ ಅಪೇಕ್ಷೆ ಮಾಡ್ತೇವೆ. ಒಳ್ಳೊಳ್ಳೆ ಬಟ್ಟೆಗಳನ್ನು ಕೊಳ್ಳೋಕ್ಕೆ ಮುಗಿಬೀಳ್ತೇವೆ. ಕೊನೆಗೆ ನಮ್ಮ ಕೊನೆಗಾಲದಲ್ಲಿ ಎಲ್ಲವನ್ನು ಬಿಟ್ಟು ಮರಣಕ್ಕೆ ಶರಣು ಹೋಗ್ತೇವೆ ಅಂತಂದಾಗ ಅಮ್ಮ, ಹೌದು, ಈ ಇರುವೆ ತಾನು ಹೊತ್ತಿರುವ ಆ ಪ್ರಯಾಸವನ್ನು ಗೂಡಿಗೆ ತರೋಕೆ ಎಷ್ಟೊಂದು ಸರ್ಕಸ್ ಮಾಡ್ತು, ಬುದ್ಧಿವಂತಿಕೆ ತೋರಿಸ್ತು. ಕೊನೆಗೆ ಗೂಡಿನ ಹತ್ರ ಬಂದಾಗ ತನ್ನ ತಪ್ಪಿನ ಅರಿವಾಗಿ ಅದನ್ನು ಬಿಟ್ಟು ಒಳಗೆ ನಡೀತು ಅಂತಂದಾಗ ಅಪ್ಪ, ಹೌದು, ನಾವು ಕೂಡ ಇಂತಹ ಅನೇಕ ಪ್ರಯಾಸವನ್ನು ಹೊತ್ತು ನಮ್ಮ ಜೀವನವನ್ನು ದುರ್ಗಮ ಮಾಡ್ಕೊಳ್ತೇವೆ. ಜೀವನದ ಕ್ಷಣಗಳನ್ನು ಆನಂದಿಸದೆ ಮೂರ್ಖರಾಗ್ತೇವೆ. ಹಾಗಾಗಿ ಇನ್ಮೇಲೆ ಅದು ಬೇಕು ಇದು ಬೇಕು ಅಂತ ಕೇಳಬೇಡ ನೀನು ಅಂತ ಹಾಸ್ಯ ಮಾಡಿ ನಗ್ತಾರೆ. ಆಗ ಅಮ್ಮ, ಹಾಗೆ ನೀವು ಕೂಡ ಆ ಕಾರು ಈ ಬೈಕು ಅಂತ ಹೇಳಬಾರ್ದು ಅಂತ ಮರು ಹಾಸ್ಯ ಚಟಾಕಿಯನ್ನು ಹಾರಿಸ್ತಾಳೆ. ಆಗ ಇಬ್ಬರು ನಕ್ಬಿಡ್ತಾರೆ. ಮಕ್ಕಳಿಬ್ಬರು ಇರುವೆ ಹೊರಗೆ ಬರೋದನ್ನೇ ಕಾಯ್ತಾ ಆ ಗೂಡಿನ ಹತ್ರ ನೋಡ್ತಾ ಕೂತಿದ್ರು. ಹ್ಞೂ, ಗೊತ್ತಾಯ್ತಾ ಮಕ್ಕಳೇ, ಜೀವನವನ್ನು ಆದಷ್ಟು ಹಗೂರವಾಗಿಸ್ಕೊಳ್ಬೇಕು. ನಮ್ಮ ಯೋಗ್ಯತೆಗೆ ಮೀರಿದ ಆಸೆಗಳನ್ನು ಕಟ್ಟಿಕೊಂಡು ತೀರ್ಸೋಕ್ಕಾಗದೆ ಕೊರಗಬಾರ್ದು. ಈ ಪ್ರಯಾಸಗಳು ಜೀವನವನ್ನು ಕಷ್ಟಕರವಾಗಿಸುತ್ತೆ.
ನಾವು ಹಾಗೆ ಮಾಡಲ್ಲಪ್ಪ, ಹಾಯಾಗಿರ್ತೀವಿ.
ಹ್ಞೂ ಮಕ್ಕಳೇ, ಹಾಗೆ ಇರಬೇಕು.